ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಪೀರಾಪುರ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಶ್ರೀ ತ್ರಿಮೂಲ ತಿಮ್ಮಪ್ಪನ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಕಲ ಸಂಭ್ರಮ ಹಾಗೂ ಸಡಗರದೊಂದಿಗೆ ಜರುಗಿತು. ಜಾತ್ರೆಯ ಅಂಗವಾಗಿ ಗ್ರಾಮದ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ಬೆಳಗ್ಗೆ ಗಂಗಾಸ್ಥಳ ಕಳಸಾರೋಹಣ ಮತ್ತು ಅಭಿಷೇಕ ನಡೆಯಿತು. ಹಲವಾರು ಡೋಳು ಸಂಘಗಳಿಂದ ಗಾಯನ ಕಾರ್ಯಕ್ರಮಗಳು ಜರುಗಿತು. ಈ ಸಂದರ್ಭದಲ್ಲಿ ಜಾತ್ರೆಯ ಉಸ್ತುವ ಉಸ್ತುವಾರಿಗಳಾದ ಶ್ರೀ ಸುರೇಶ್ ಬಾಬು ಬಿರ್ ಗೌಡ ಬಿರಾದಾರ್ ಅವರು ಮಾತನಾಡಿ, ಶ್ರೀ ತ್ರಿಮೂಲದ ಕೃಪಾ ಆಶೀರ್ವಾದದಿಂದ ಈ ವರ್ಷ ಎಲ್ಲೆಡೆ ಮತ್ತು ಮಳೆ ಆಗಿದ್ದು ಈ ಸಮೃದ್ಧಿ ಬೆಳೆಗಳು ಬರಲಿವೆ. ಜಾತ್ರಾ ಅಂಗವಾಗಿ ಈ ಬಾರಿ ಉಚಿತ ನೇತ್ರ ತಪಾಸಣೆ ಶಿಬಿರ ಹಾಗೂ ಜಾನಪದ ಪರಿಷತ್ತು ಘಟಕದ ಉದ್ಘಾಟನೆಯು ವಿಶೇಷವಾಗಿದೆ ಮತ್ತು ಅಪಾರ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದ್ದರು.
ಶ್ರಾವಣ ಮಾಸದ ಪ್ರಯುಕ್ತ ಈ ವರ್ಷವೂ ಕೂಡ ತಿರುಮಲ ತಿಮ್ಮಪ್ಪಯ್ಯನ ಜಾತ್ರೆಯ ಅಂಗವಾಗಿ ನಿನ್ನೆ ದಿನ ಅನುಗ್ರಹ ಕಠಿಣ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ಆತ್ಮೀಯರಾದಂಥ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅವರ ಒಂದು ಉಪಸ್ಥಿತಿಯಲ್ಲಿ ಎರಡುನೂರ ಐವತ್ತು ಜನ ಶಿಬಿರಾರ್ಥಿಗಳನ್ನು ಪರೀಕ್ಷೆ ಮಾಡಿ ಅದರಲ್ಲಿ ಎಂಬತ್ತೈದು ಜನ ರೋಗಿಗಳಿಗೆ ಉಚಿತ ತಪಾಸಣೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಯಿತು.
ವರದಿ ನಜೀರ್ ಚೋರ್ಗಸ್ತಿ, D M S news, Talikote.
ಅವರನ್ನು ಇದೇ ಹದಿನೇಳರಂದು ಗುಲ್ಬರ್ಗಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸಂಪೂರ್ಣ ಉಚಿತ, ಯಾವುದೇ ವೆಚ್ಚವಿಲ್ಲದ ರೀತಿಯಲ್ಲಿ ಅವರ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿ ಅವರನ್ನು ತಮ್ಮ ತಮ್ಮ ಮನೆಗಳಿಗೆ ಹಚ್ಚುವಂಥ ಕೆಲಸವನ್ನು ಡಾಕ್ಟರ್ ಪ್ರಭುಗೌಡರು ಮಾಡ್ತಾರೆ. ಇವತ್ತು ಜಾತ್ರೆಯನ್ನು ಹಮ್ಮಿಕೊಂಡಿದ್ದು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಇದೊಂದು ವಿಶೇಷ ಜಾತ್ರೆ. ಈ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾರ್ಲಿ, ಸಜ್ಜಿ ಕಡುಬು, ಅನ್ನ ಸಾಂಬಾರುಗಳನ್ನು ವ್ಯವಸ್ಥೆ ಭಕ್ತಾದಿಗಳಿಗೆ ಮಾಡಲಾಗಿದ್ದು, ಹಾಗೂ ಮನರಂಜನೆಗಾಗಿ ಎರಡು ಕಲಾವಿದ ಡೊಳ್ಳಿನ ತಂಡಗಳನ್ನು ಕೂಡ ಕರೆಸಲಾಗಿದ್ದು, ಸಂಜೆ ತನ ಐದು ಗಂಟೆಯವರೆಗೆ ಹತ್ತು ಗಂಟೆಗೆ ಪ್ರಾರಂಭವಾದಂಥ ಒಂದು ಪ್ರಸಾದ ವ್ಯವಸ್ಥೆ ಸಾಯಂಕಾಲದವರೆಗೆ ಜರುಗಲಿದೆ.
ಸಾಕು ಸಾಕು.
ಪೂಜೆ ಮಾಡೋದು ಮುಂಜಾನೆ. ಮುಂದೆ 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 ಪೂಜೆ ಮಾಡೋದು ಮುಂದೆ.